ಹಲೋ ಫ್ರೆಂಡ್ಸ್, ಇವತ್ತು ನಾವು ಬಂದಿದ್ದೇವೆ ಸಿದ್ಧಾರೂಢ ಮಠದ ಒಂದು ಐತಿಹಾಸಿಕ ಸ್ಥಳ ಅಂತಂದೇ ಹೇಳ್ಬೋದು. ಈ ಸ್ಥಳವು 12 ಮಠ ಅಂತಂದು ಗುರುತಿಸಲಾಗಿದೆ. 12 ಮಠ ಇದು ಒಂದು ಐತಿಹಾಸಿಕ ತಾಣವಾಗಿತ್ತು. ಇಲ್ಲಿ ಏನು ಸಿದ್ಧಾರೂಢ ಮಠಕ್ಕೆ ಸಂಬಂಧ ಇದೆ ಅಂತಂದ್ರೆ, ಸಿದ್ಧಾರೂಢ ಪ್ರಥಮವಾಗಿ ಹುಬ್ಬಳ್ಳಿಗೆ ಬಂದಾಗ ಅವರನ್ನು ಇಲ್ಲಿ ಕರೆದುಕೊಂಡು ಬಂದು ವಾಸಿಸಲು ಅವರಿಗೆ ಅನುಕೂಲ ಮಾಡಿಕೊಡಲಾಗಿತ್ತೆಂದು ನಾವು ಕಥೆಯಲ್ಲಿ ಕೇಳುತ್ತೇವೆ. ಬನ್ನಿ, ಇಲ್ಲಿ ಇದರ ಹಿನ್ನೆಲೆಯನ್ನು ತಿಳಿದುಕೊಳ್ಳೋಣ.
12 ಮಠ ರೇವಣ ಸಿದ್ದೇಶ್ವರ ನರಸಿಂಹಲಕ್ಷ್ಮಿ ದೇವಸ್ಥಾನ ಭಾಳ ಪುರಾತ್ ಕಾಲದ್ದು ಇದು.
25
ಫಸ್ಟ್ ಸಿದ್ಧಾರೂಢ ಸ್ವಾಮಿಗಳು ಹುಬ್ಬಳ್ಳಿಗೆ ಬಂದಾಗ ಇದೇ ಮಠಕ್ಕೆ ಫಸ್ಟ್ ಟೈಮ್ ಬಂದಿತ್ತು ಸ್ವಾಮಿಗಳು.
ಅವಾಗ ಇಲ್ಲಿ ಹೋಗಿ ಅವ್ರು ಯಾರೂ ಬರ್ತಿದ್ದಿಲ್ಲ. ಬಂದು ನೀವು ಕರ್ಕೊಂಡು ಊರಿಗೆ
ಆಮೇಲೆ ಈ ಮಠದಾಗ ಪಟ್ಟದ ಸ್ವಾಮಿಗಳು ಅಂತಿದ್ರು, ಸಿದ್ಧವೀರ ಸ್ವಾಮಿಗಳು.
ಇಲ್ಲ ನಮ್ಮ ಈ ಸಹಿತ ಬಾ ಅಲ್ಲಿ ಏನಪ್ಪ ಅದಕ್ಕೆ ಹೆದರಾಕತ್ತಾರ ಅಂತ ಹೇಳಿ.
ಅವರು ಸಿದ್ಧಾರೂಢ ಸ್ವಾಮಿಗಳಿಗೆ ಈ ಮಠದಲ್ಲಿ ಆಶ್ರಯ ಕೊಟ್ಟು ಇಟ್ಕೊಂಡಿದ್ರು.
ಓಂ ನಮಃ ಶಿವಾಯ. ನಾವು ಈಗ ಹಳೆ ಹುಬ್ಬಳ್ಳಿ ಜಂಗ್ಲಿ ಪೀಠದಲ್ಲಿರುವಂತಹ 12 ಮಠಕ್ಕೆ ಭೇಟಿ ಕೊಟ್ಟಿದ್ದೇವೆ. ಈ 12 ಮಠದ ವಿಶೇಷತೆ ಏನಪ್ಪ ಅಂತಂದ್ರೆ, ಸಿದ್ಧಾರೂಢರ ಚರಿತ್ರೆಯಲ್ಲಿ ಪ್ರಮುಖವಾಗಿ ಕಾಣುವ ಘಟ್ಟವನ್ನು 12 ಮಠದ ವಿಶೇಷದಲ್ಲಿ ಬರ್ತದೆ. ಅಂದ್ರೆ ಹುಬ್ಬಳ್ಳಿಗೆ ಸಿದ್ಧಾರೂಢರು ಬಂದಾಗ ಸಿದ್ಧಾರೂಢರು ಜ್ಞಾನಿಗಳು, ಇವರಿಂದಲೇ ಜಗತ್ತು ಉದ್ಧಾರ ಆಗ್ತೈತಿ ಅನ್ನುವಂತಹ ಕಲ್ಪನೆ ಅವು ಕಂಡು ಹಿಡಿದವರು 12 ಮಠದ ಸ್ವಾಮಿಗಳು ಅಂತೇಳಿ. ಆ 12 ಮಠದ ಸ್ವಾಮಿಗಳ ಮೊದಲನೇ ಹೆಸರು ಏನು ಅಂತಂದ್ರೆ ಸಿದ್ಧವೀರ ಸ್ವಾಮಿಗಳು ಅಂತೇಳಿ. ತಪಸ್ವಿಗಳು ಆಗಿನ ಕಾಲದೊಳಗೆ ಮಠಸ್ಥರವರು 12 ಮಠದ ಸ್ವಾಮಿಗಳು ಅಂಥೇಳಿ ಈ ರಂಭಾಪುರಿ ಪೀಠದ ಪೀಠಕ್ಕೆ ಸಂಬಂಧಪಟ್ಟಂತಹ ಸ್ವಾಮಿಗಳು. ಸಿದ್ಧಾರೂಢರು ಇಲ್ಲಿ ಕರ್ಜಿ ಹೊಲದಾಗ ಕೆಲವು ದಿವಸ ಇದ್ದರಲ್ಲ, ಅಲ್ಲಿ ಭಕ್ತರಿಂದ ಅಂದರೆ ಕೆಲವು ದುಳರಿಂದ ಅವರಿಗೆ ಸ್ವಲ್ಪ ತೊಂದರೆ ಆದ ಹಂತೊಳಗೆ 12 ಮಠದ ಸ್ವಾಮಿಗಳು ಅವರನ್ನು ಕರ್ಕೊಂಬಂದು ತಮ್ಮ ಮಠದಲ್ಲಿ ಇಟ್ಟುಕೊಂಡು ಎಣ್ಣೆ ಸ್ನಾನಾದಿಗಳನ್ನು ಮಾಡಿಸಿ ಆರೈಕೆಯನ್ನು ಮಾಡಿದರು ಅಂಥೇಳಿ ಅವ್ರ ಚರಿತ್ರೆಯಿಂದ ಕೇಳುತ್ತೇವೆ. ಅವರ ವಂಶಿಕರನ್ನು ಕೂಡ ಕೂಡಿದಂತಹ ತಾಯಿಯೊಂದನ್ನು ಕೂಡ ನಾವು ಕೇಳಿ ತಿಳಿದುಕೊಂಡಿರುತ್ತೇವೆ. ಇನ್ನು 12 ಮಠದ ಸ್ವಾಮಿಗಳು ಕೂಡ ವಿದ್ಯಾವಂತರಾದರೂ ಕೂಡ ವೈಜ್ಞಾನಿಕವಾಗಿ ಆಯುರ್ವೇದ ಪಂಡಿತರಾಗಿದ್ದರು. ಇನ್ನು ಸಿದ್ಧಾರೂಢರಿಗೆ 12 ಮಠದ ಸ್ವಾಮಿಗಳು ಇಲ್ಲಿ ಬಂದು ಆರೈಕೆ ಮಾಡಿ ಕೆಲವು ದಿವಸ ಇಲ್ಲಿ ಇಟ್ಟುಕೊಂಡ್ರು ಕೂಡ ಆ ವೇದಾಂತ ಶಾಸ್ತ್ರಕ್ಕೆ ಈ ಕಡೆ ಸುತ್ತಮುತ್ತಲಿರುವಂತಹ ಅಕ್ಕಸಾಲಿಗ ಜನರಾಗಲಿ, ಜಂಗ್ಲಿಪೇಟೆ ಜನರಾಗಲಿ ಕೂಡ ಕೂಡಿಕೊಂಡು ಶಾಸ್ತ್ರವನ್ನು ಶ್ರವಣ ಮಾಡ್ತಿದ್ರು. ಅದು ಯಾಕೋ ಏನೋ ಅವರಿಗೆ ಈ ಸ್ಥಳದಲ್ಲಿ ಅಥವಾ ಈ ಜನಸಂದಣಿ ಅವರಿಗೆ ಆಗಿ ಬರಲಿಲ್ಲ. ಪುನಃ ಅವರು ಒಮ್ಮೆ ಹೇಳದೆ ಕೇಳ್ದನೆ ಬೆಳಿಗ್ಗೆ ಎದ್ದು ಕೂಡ ಅವರು ಡುಮಗೇರಿ ಕಡೆ ಹೋದರು ಅಂತ ಹೇಳಿ ನಾವು ಅವರ ಚರಿತ್ರೆಯಿಂದ ತಿಳಿದುಕೊಳ್ಳುತ್ತೇವೆ. ಸಿದ್ಧಾರೂಢರ ಚರಿತ್ರೆಯಲ್ಲಿ 12 ಮಠದ ಸ್ವಾಮಿಗಳು ಅಂತ ಹೇಳಿ ನಮೂದಾಗಿದೆ, ಅಂದರೆ ಪ್ರಸಿದ್ಧಿ ಪಡೆದಿದೆ. ಅಂದರೆ ಆ ಸ್ವಾಮಿಗಳ ಮೂಲ ಹೆಸರು ಸಿದ್ಧವೀರ ಸ್ವಾಮಿಗಳು ಅಂತ ಹೇಳಿ. ಆ ಸಿದ್ಧವೀರ ಸ್ವಾಮಿಗಳ ಸಮಾಧಿಯನ್ನು ಅದೇ 12 ಮಠದ ಪಕ್ಕದಲ್ಲಿ ಈಗ ಮಾಡಲಾಗಿದೆ. ಆ ಸಮಾಧಿಯ ಮೇಲೆ ಅವರ ಭಾವಚಿತ್ರವನ್ನು, ಅಂದರೆ ಕಲ್ಲಿನಿಂದ ಅವರ ಮೂರ್ತಿಯನ್ನು ಕೆತ್ತಿ ಇಂದಿಗೂ ಕೂಡ ಆ ಮಠದ ಸಂಪ್ರದಾಯಸ್ಥರು ಪೂಜೆಯನ್ನು ಮಾಡುತ್ತಿರುವುದನ್ನು ಇಲ್ಲಿ ನಾವು ಕಾಣಬಹುದು.
ಹಿಂದಕ ಪುರಾತ್ ಕಾಲದೊಳಗ್ರಿ ಹಿಂದೂ ದೇವಾಲಯಕ್ಕ ಮೊಘಲ್ರ ಎಲ್ಲಾ ದಾಳಿ ಮಾಡ್ತಿದ್ದರಿ. ದಾಳಿ ಮಾಡಿ ಹಿಂದೂ ದೇವಾಲಯ ಎಲ್ಲಾ ಧ್ವಂಸ ಮಾಡ್ತಿದ್ರ. ಅಂದ್ರ ಅದ್ರೊಳಗ ಏನಾರ ಖಜಾನೆ ಅದು ಸಿಗ್ತೈತೇನೋ ಅಂತಂದು ಎಲ್ಲಾ ಧ್ವಂಸ ಮಾಡ್ತಿದ್ರ. ಆ ತರ ನಮ್ ಮಠಕ್ಕನು ಬಂದ ಮೊಘಲ್ರು ಬಂದ ದಾಳಿ ಮಾಡಿ ಕೊಯ್ತಾ ತಗೊಂಡು ಕಡ್ದಿದ್ದನು ಕಲಿ ಐತ್ರಿ. ಆಮೇಲೆ ಅದನ್ನ ಶಿವಾಜಿ ಮಹಾರಾಜರು ಬಂದು ನಮ್ದು ಮಠ ರಕ್ಷಣೆ ಮಾಡ್ಯಾರ. ಆಮೇಲೆ 4 ಮಂದಿನ ಶಿವಾಜಿ ಮಹಾರಾಜರು ರಕ್ಷಣೆ ಮಾಡಾಕ ಈ ಮಠದೊಳಗ ಇಟ್ಟಿದ್ರಿ. ಮೊದ್ಲು ಇದೆಲ್ಲಾ ಜಂಗಲ್ ಇತ್ತು. ಈ ಮಠ ಇದೆಲ್ಲಾ ಪೂರ್ತಿ ಜಂಗಲ್ ಇತ್ತು. ಇಲ್ಲಿ ದೊಡ್ಡ ದೊಡ್ಡ ಸಾಧು ಸನ್ಯಾಸಿಗಳು ರೀ ಈ ಮಠಕ್ ಬಂದು ಅಜ್ಜಗ್ ಮುಂದೆ ಧ್ಯಾನ ಮಾಡಿ ತಪಸ್ ಮಾಡಿ ಸಿದ್ಧಿ ಮಾಡ್ಕೋತಿದ್ರು. ಆ ಪವಿತ್ರ ಸ್ಥಾನ ಇದು. ಹಿಂಗಾಗಿ ಮೊಘಲ್ರೆಲ್ಲ ದಾಳಿ ಮಾಡಿದ್ದು ಇಲ್ಲಿ ಕಲಿ ಅದಾವ. ಇಲ್ಲಿ ಕಚ್ ಹಾಕಿದ್ ಇಲ್ಲಿ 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 ಶಿವಾಜಿ ಮಹಾರಾಜರು ಬಂದು ಯುದ್ಧ ಮಾಡಿ ಉಳ್ಸ್ಯಾರ.
ಇದು ಹೊಡೆದಿದ್ದು ಕಲಿಯೋದು.
ಹೋರಿ.
ಇದು ಹೊಡೆದಿದ್ದು ಕಲಿಯು.
ಹಾ, ಹೊಡೆದಿದ್ ಕಲೀರಿ, ಕೊಯ್ತಾಲೆ ಹಾಕಿದ್ರಿ. ಇದು ಇಲ್ಲೇ ಐತ್ ನೋಡ್ ಕಚ್. ಪೂರ್ತಿ ಧ್ವಂಸ ಮಾಡಾಕ ಬಂದಿದ್ದರ್ರಿ ಅವ್ರು. ಇದು ಕೊಯ್ತಾಲೆ ಕಲಿ ಅದಾವ. ಹಾ, ಹಿಂಗ್ ಹಿಂಗ್ ಹೊಡೆದಿದ್ರು ಕೊಯ್ತಾಲೆ. ಅಲ್ಲಿ ಒಂದು ಕಚ್. ಹಾ, ಪೂರ್ತಿ ದಾಳಿ ಮಾಡ್ಯಾರ್ರಿ. ಆಮೇಲೆ
ಈ ರೀತಿ ಇಲ್ಲಿ ಅಷ್ಟ ಮುಡಿದಾವ, ಮತ್ತೆ ಮುಡಿದಾವ.
ಇಲ್ಲಿ ಎಷ್ಟ ಹೊಡೆದಾರ ಅಷ್ಟೊಳಗ ಬಂದೇನ ಉಳ್ಸಿದ್ರಂತ್ರಿ ಮಂದಿ ಬಂದು. ಶಿವಾಜಿ ಮಹಾರಾಜ್ ರಕ್ಷಣೆ ಕೊಟ್ಟಾರ್ರಿ ನಮ್ಮ ಮಠಕ್ಕ.
ಇದು ಮೊದಲ ಇದು ಅರಣ್ಯ ಪ್ರದೇಶ, ಜಂಗಲ್ ಪ್ರದೇಶ, ಗಿಡ ಮರ ಬೆಳೆದ ದಟ್ಟ ಅರಣ್ಯ ಪ್ರದೇಶ. ಈ ಅರಣ್ಯ ಪ್ರದೇಶದಾಗ ಇದೊಂದು ಶಿವಲಿಂಗ. ಈ ಶಿವಲಿಂಗ ತಾನಾಗೆ ಸ್ವಯಂಭುವಾಗಿ ಉದ್ಭವ ಲಿಂಗ ಇದು. ಇಲ್ಲಿ ಋಷಿ ಮುನಿಗಳು ತಪಸ್ವಿಗಳು ಎಲ್ಲ ಬಂದ ಇಲ್ಲಿ ತಪಸ್ ಮಾಡಿ ಸಿದ್ಧಿ ಮಾಡ್ಕೋತಿದ್ರು. ತಮ್ದು ಏನ ಸಿದ್ಧಿ ಮಾಡ್ಕೋಬೇಕಾದ್ರೆ, ಶಕ್ತಿ ಬಳಸ್ಕೋಬೇಕಾದ್ರೆ ಈ ಜಂಗಲ್ ಇರೋದ್ರಿಂದ ಇಲ್ಲಿ ಯಾರಿಗೂ ಗೊತ್ತಾಕಿದ್ದಿಲ್ಲ. ಅವರು ಸಾಧನೆ ಮಾಡ್ತಿದ್ರು ಮತ್ತು ಸಿದ್ಧಿ ಮಾಡ್ತಿದ್ರು. ಆ ಸಿದ್ಧಿ ಮಾಡ್ಕೊಂತ ಏನಾತಪ್ಪ ಅಂತಂದ್ರ, ಕಡಿಕ ಇದು ಬೆಳೆದ ಗಿಡ ಮರಗಳನ್ನೆಲ್ಲ ನಾಶ ಮಾಡಿ ಬೆಳೆದ ಇಲ್ಲಿ ಹುಬ್ಬಳ್ಳಿ ಅನ್ನೋ ಇದು ಒಂದು ಸಂಸ್ಥಾನ ಇತ್ತು, ಇಲ್ಲಿ ಕಿಲ್ಲೆ ಇತ್ತು. ಆಮೇಲೆ ಇದೆಲ್ಲ ಜಂಗಲ್ ಇರೋದ್ರಿಂದ ಅದಕ್ಕೆ ಮುಂದೆ ಹೆಚ್ಚು ಗಿಡ ಮರ ಮತ್ತು ಇದು ಇರೋದ್ರಿಂದ ಈ ಪ್ರದೇಶಕ್ಕೆಲ್ಲ ಜಂಗಲಿ ಪೇಟೆ, ಜಂಗಲಿ ಪೇಟೆ ಅಂತಂದು ಹೆಸರು ಬಿತ್ತು. ಇಲ್ಲಿ ಸವಣೂರ್ ನವಾಬ ಈ ಮಠಕ್ಕ ಕಾಣಿಕೆಗಳು ಕೊಡ್ತಿದ್ದ. ಋಷಿಮುನಿಗಳು ಇದು ಸಿದ್ಧಿ ಮಾಡಿಕೊಂಡಂತ ಪ್ರದೇಶ, ಪುಣ್ಯ ಪ್ರದೇಶ. ಸಾಧುಗಳು, ಸಂತಗಳು, ಉತ್ತರ ಭಾರತದಿಂದ ಬಂದಂಥ ಆ ಋಷಿ ಪ್ರದೇಶಗಳು ಅವರೆಲ್ಲ ಅದು ಅವ್ರಿಗೆ ತಪಸ್ ಮಾಡಕ್ ಬೇರೆ ಕಡೆ ಎಲ್ಲಿ ಜಾಗ ಇರಲಿಲ್ಲ. ಇಲ್ಲಿ ದಟ್ಟ ಅರಣ್ಯ ಒಳಗ ಜಂಗಲ್ದೊಳಗ ಇದೊಂದು ಶಿವಲಿಂಗ ಉದ್ಭವ ಆಗಿದ್ದವ್ರಿಗೆ ಕಂಡು ಬಂತು. ಆ ಶಿವಲಿಂಗ ಉದ್ಭವ ಆಗಿದ್ದು ನೋಡಿ ಅವ್ರೇನ್ ಮಾಡಿದ್ರು, ಇಲ್ಲೇ ವಾಸ್ತವ ಮಾಡಿದ್ರು. ಇಲ್ಲೇ ವಾಸ ಮಾಡಿ ಇಲ್ಲೇ ಸಿದ್ಧಿ ಮಾಡ್ಕೋದು, ಜಪ ಮಾಡೋದು, ತಪ ಮಾಡೋದು ಮಾಡಿ ಇಲ್ಲಿಂದ ಅನೇಕ ಸ್ವಾಮಿಗಳು ಬೇರೆ ಬೇರೆ ಕಡೆ ಹೋಗಿ ತಮ್ಮ ಮಠ ಮಾನ್ಯಗಳನ್ನ ಸ್ಥಾಪನೆ ಮಾಡ್ಯಾರ. ಎಲ್ಲೆಲ್ಲಿ ಹೋಗ್ಯಾರ ಅಲ್ಲಿ ಮಠಗಳು ಸ್ಥಾಪನೆ ಆಗ್ಯಾವ. ಈ ರೀತಿ ಬೆಳೆದಂಥ ಮಠ ಇದು. ಇದನ್ನು ನಮ್ಮ ಅಮ್ಮ 105 ವರ್ಷ, ಅನ್ನಪೂರ್ಣಮ್ಮ 105 ವರ್ಷ ಆಗಿತ್ತು ಅವ್ರಿಗೆ. ಅವ್ರು ನಮ್ಗೆಲ್ಲ ಕತಿ ಮಾಡಿ ಹೇಳ್ತಿದ್ರು. ಅವ್ರಿಗೆ ಅವ್ರ ಅತ್ತಿ ಹೇಳ್ತಿದ್ರು. ನಮ್ಮ ಅಜ್ಜಿ ಇಲ್ಲಿ ಬಂದಾಗ ಇನ್ನ ಗಾಡಿ ಬಸ್ ಗಿಸ್ ಏನೂ ಇದ್ದಿದ್ದಿಲ್ಲ. ಅವಾಗ ಇನ್ನ ಗಾಡಿಗಳ ಸ್ಥಾಪನೆ ಆಗಿದ್ವು. ಆಮೇಲೆ ಆ ಸಮಯದಲ್ಲಿ ಇಲ್ಲಿ ಅದೇ ರೀತಿ ಇಲ್ಲಿ ಕಡಿಕ ಸ್ವಾಮಿಗಳೆಲ್ಲ ಸೇರಿ ಮಠ ಕಟ್ಟಿದ್ರು. ಹಿಂಗ ಇದೊಂದು 12 ಸಂಸ್ಥಾನಗಳ ಬಂದು ಇಲ್ಲೇ ಅಜ್ಜನ ಆಶ್ರಯದೊಳಗೆ ಇದ್ದದಕ್ಕೆ ಇದಕ್ಕೆ 12 ಮಠ ಅಂತ ಹೆಸರು ಬಿತ್ತು. ಆಮೇಲೆ ಸವಣೂರು ನವಾಬನು ಕೂಡ ಇದಕ್ಕೆ ಆಶ್ರಯ ಕೊಟ್ಟಿದ್ದ. ಆ ಸಮಯದಲ್ಲಿ ಇಲ್ಲಿ ಸಂಪತ್ತು ಸಮೃದ್ಧಿ ಭಾಳ ಇತ್ತು. ಈ ಸಂಪತ್ತು ಸಮೃದ್ಧಿ ಭಾಳ ಇದ್ದು ಇರೋದ್ರಿಂದ ಮತ್ತು ಇದು ಅರಣ್ಯ ಪ್ರದೇಶ ಎಲ್ಲ ಏನಾಯಿತು, ನಾಶ ಆಯ್ತು, ಬರ್ಬರ್ತ ನಾಶ ಆಯ್ತು. ಜನ ಬಂದು ಇಲ್ಲಿ ವಾಸ ಮಾಡಕ್ಕೆ ಚಾಲೂ ಮಾಡಿದರು. ಆಮೇಲೆ ಇಲ್ಲಿ ಸ್ವಾಮಿಗಳ ಏನಪ್ಪಾ ಅಂತಂದ್ರೆ ಅನೇಕ ರೋಗಗಳಿಗೆ ಔಷಧ ಉಪಚಾರಗಳನ್ನು ಕೊಡ್ತಿದ್ರು, ಗಿಡಮೂಲಿಕೆಗಳ ಆಯುರ್ವೇದಿಕ್ ಔಷಧ ಕೊಡ್ತಿದ್ರು. ಈ ರೀತಿ ಮಠ ತಯಾರಾಯ್ತು. ಇಲ್ಲಿ ಸಿದ್ಧವೀರ ಸ್ವಾಮಿಗಳು ಏನಪ್ಪಾ ಅಂದ್ರೆ ಈ ಮಠದ ಸ್ವಾಮಿಗಳಾದರು. ಆ ಸಿದ್ಧವೀರ ಸ್ವಾಮಿಗಳು ಅಲ್ಲಿಂದ ಮತ್ತೆ ಅನೇಕ ಸ್ವಾಮಿಗಳು ಈ ಮಠದಿಂದ ಸಿದ್ಧಿ ಮಾಡಿಕೊಂಡು ಅಲ್ಲಿ ಸ್ವಾಮಿ ತಪಸ್ಸು ಮಾಡಿ ಬೇರೆ ಬೇರೆ ಕಡೆ ಮಠಗಳನ್ನ ಕಟ್ಟ್ಯಾರ. ಇದು ಅಲ್ಲ, ಇಲ್ಲ ಈ ಮಠಕ್ಕ ಏನಪ್ಪಾ ಅಂತಂದ್ರ ಸವಣೂರು ನವಾಬ ಈ ಮಠಕ್ಕೆ ಕಾಣಿಕೆಗಳನ್ನ ಭಾಳ ಕೊಡ್ತಿದ್ದ. ಆಮೇಲೆ ಇಲ್ಲಿ ಬಂಗಾರಕ್ಕೆ ಬೆಲೆನೇ ಇರ್ಲಿಲ್ಲ. ಒಂದ್ ದೊಡ್ಡ ಸಂದಕ ಇತ್ತು. ಆ ಸಂದಕದಾಗ ಬೆಳ್ಳಿ, ಬಂಗಾರ, ಮುತ್ತು, ರತ್ನ ಅವನ್ನೆಲ್ಲ ಓಪನ್ ಓಪನ್ ಹಿಂಗ ಬುಟ್ಟಿ ಒಳಗನ ಈ ಮಠದಾಗ ಇಡ್ತಿದ್ರು. ಅಲ್ಲಿ ಸಂಪತ್ತು ಭಾಳ ಇತ್ತು. ಜನ ಭಾಳ ನಡ್ಕೊಂತಿದ್ರು. ಬಂದವ್ರು ತಮ್ಮ ತಮ್ಮ ಕಾಣಿಕೆಗಳನ್ನ ಹಾಕಿ ಹೋಗ್ತಿದ್ರು. ಹಿಂಗಾಗಿ ಸಂಪತ್ತು ಬೆಳ್ಕೊಂತ ಬೆಳ್ಕೊಂತ ಹೊಂತು. ಈ ಸಂಪತ್ತಿನ ಆಸೆಗಾಗಿ ಅದನ್ನ ಲೂಟ್ ಮಾಡ್ಬೇಕು ಅಂಥೇಳಿ ಅವಾಗ ಎಲ್ಲೆಲ್ಲಿ ದೇವಾಲಯಗಳಿದ್ವು ಆ ದೇವಾಲಯಗಳ ಎಲ್ಲ ಈ ಸಂಪತ್ತಿನಿಂದ ಕೂಡಿರ್ತಾವಂತೇಳಿ ಮೊಘಲ್ರಿಗೆ ಒಂದು ಕಲ್ಪನೆ. ಇಲ್ಲಿ ಏನಾರ ನಮ್ಗೆ ಸಂಪತ್ತು ಸಿಗ್ತೈತಿಪ್ಪ ಅಂತಂತಂದು ಈ ಶಿವಲಿಂಗನ ಒಡ್ಯಾಕ ಪ್ರಯತ್ನ ಮಾಡಿದ್ರು. ಇದಕ್ಕೆ ನಾಲ್ಕೈದು ಕೊಡ್ಲಿ ಖರ್ಚುಗಳದಾವ. ಆ ಸಮಯದಾಗ ಈ ಯಾವಾಗ ಈ ಮೊಘಲ್ರ ಇದು ಹಗಲೆಲ್ಲ ದಾಳಿ ಮಾಡಾಕ್ ಹತ್ರು, ಮಂದಿ ಎಲ್ಲ ಹೆದರಾಕ್ ಹತ್ರು. ಆ ಸಮಯದಾಗ ರಕ್ಷಣೆ ಮಾಡಾಕ್ ಯಾರೂ ಇರ್ಲಿಲ್ಲ. ಆ ಸಮಯದಾಗ ಶಿವಾಜಿ ಮಹಾರಾಜರು ಗದಗ್ನಾಗಿದ್ರು. ಅವರಿಗೆ ಈ ಸುದ್ದಿ ಮುಟ್ತು. ಸೈನ್ಯವನ್ನು ಕರ್ಕೊಂಡು ಬಂದು ಈ ಮಠವನ್ನು ರಕ್ಷಣೆ ಮಾಡಿದ್ರು. ಆಮೇಲೆ ಅನೇಕ ಕಾವಲುಗಾರರನ್ನ ಈ ಮಠಕ್ಕಿಟ್ರು. ಹಿಂಗ ಏನಪ್ಪಾ ಅಂತಂದ್ರೆ ಈ ಮಠ ಇನ್ನೂವರೆಗೆ ಏನಪ್ಪಾ ಅಂತಂದ್ರೆ ರಕ್ಷಣೆ ಒಳಗೈತಿ. ಆ ಖರ್ಚುಗಳು ಈಗಲೂ ಕೂಡ ಆ ಶಿವಲಿಂಗದ ಮೇಲೆ ಹಂಗ ಅದಾವ. ಅವನ್ನ ನಾವೇನ್ ಮುಚ್ಚಾಕ್ ಪ್ರಯತ್ನ ಮಾಡಿಲ್ಲ, ಇನ್ನೂ ಹಂಗ ಅದಾವ. ಜನ ಏನ್ ಮಾಡಾಕತ್ರಪ್ಪ ಅಂತಂದ್ರ ಮಠಕ್ಕೆ ಬರಾಕ್ ಚಾಲು ಮಾಡಿದ್ರು. ಮಠಕ್ಕೆ ಬರೋದು ಮತ್ತೆ ಈ ಚಕ್ಡಿ ಕಟ್ಕೊಂಡು ಹಳ್ಳಿ ಹಳ್ಳಿಯಿಂದ ಚಕ್ಡಿ ಕಟ್ಕೊಂಡು ಬರೋದು. ಆಮೇಲೆ ಏನ್ ಮಾಡಾಕತ್ರು, ಗಿಡ ಎಲ್ಲ ಕಡಿದು ನಾಶ ಮಾಡೋದು, ಮತ್ತು ಹೊಲ ಮಾಡ್ಕೊಳ್ಳೋದು, ಮನಿ ಮಾಡ್ಕೊಳ್ಳೋದು, ಗುಡ್ಸಲ ಮಾಡ್ಕೊಳ್ಳೋದು ಮಾಡ್ಕೊಂಡು ಹಿಂಗೆ ಬೆಳ್ಯಾಕತ್ರು. ಕಡಿ ಕೈಲಿ ಈ ಪ್ರದೇಶದಾಗ ಸಂಸ್ಥಾನ ಬೆಳೀತು. ಆ ಸಂಸ್ಥಾನ ಇದ್ದಾಗ ಏನಾತಪ್ಪ ಅಂತಂದ್ರೆ ಇಲ್ಲಿ ಒಂದು ಪ್ಯಾಟಿನ ಪ್ರಾರಂಭ ಆತು. ಯಾವ ಪ್ಯಾಟಿಪ್ಪ ಅಂತಂದ್ರೆ ಒಂದು ಅಕ್ಕಿ ಮಾರೋ ಪ್ಯಾಟಿ. ಅದಕ್ಕೆ ಇಲ್ಲೆಲ್ಲ ಸಾಲ ಏನಪ್ಪ ಅಂತಂದ್ರೆ ಅಕ್ಕಿ ಮಾರ್ತಿದ್ರು. ಅದಕ್ಕೆ ಈ ಅಕ್ಕಿ ಮಾರೋದ್ರಿಂದ ಎಲ್ಲಿಪ್ಪ ಯಾವ ಪ್ರದೇಶದಾಗ ಐತಿಪ್ಪ 12 ಮಠ ಅಂದ್ರೆ ಅಕ್ಕಿ ಪೇಟೆಗ ಐತಿ, ಅಕ್ಕಿ ಪೇಟೆಗ ಐತಿ ಅಂತಂದ ಈ ಮಠಕ್ಕೆ ಅಕ್ಕಿ ಪ್ಯಾಟಿನ ಅಂತ ಈ ಜಾಗಕ್ಕ ಈ ಏರಿಯಾಕನ ಅಕ್ಕಿ ಪ್ಯಾಟಿ ಅಂತಂದ ಹೆಸರು ಬಿತ್ತು. ಈ ರೀತಿ ಏನಪ್ಪಾ ಅಂತಂದ್ರ ಈ ಅಕ್ಕಿ ಪ್ಯಾಟಿ ಒಳಗ 12 ಮಠ ಏನಪ್ಪಾ ಅಂತಂದ್ರ ಬೆಳೀತು. ನಮ್ಮ ಅವ್ಗ ಏನಪ್ಪಾ ಕಡೆಗೆ ನಮ್ಮವ್ವನು ಇದ ಮಠದಾಗ ಐದನೇದಕ್ಕಿಗೆ, ಈ ಐದನೇದಕ್ಕೆ ಆಕಿಗೆ ಗಿರಿಜಾ ಅಂತ ಹೆಸರಿತ್ತು. ಆಮೇಲೆ ಆಕಿನ ಮದ್ವಿ ಈ ಮಠದಾಗ ಮಾಡಿದ್ರು. ಈ ಮಠದಾಗ ಮಾಡ್ಬೇಕಾದ್ರ ಸಿದ್ಧಾರೂಢರು ಏನ್ ಮಾಡಿದ್ರು, ತಮ್ಮ ಜೋಡಿ ಗುರುನಾಥ ಆರೂಢರನ್ನ ಕರ್ಕೊಂಬಂದಿದ್ರು. ಗುರುನಾಥ ಆರೂಢರು ಈ ಮಠಕ್ಕೆ ಬಂದ್ ಹೋಗ್ಯಾರ. ಆಮೇಲೆ ಅವ್ರು ನಿಂತ ಈ ಮದ್ವಿ ಮಾಡ್ಯಾರ. ಮದ್ವಿ ಮಾಡ್ಬೇಕಾದ್ರೆ ಏನಾತಪ್ಪ ಅಂತಂದ್ರ ನಮ್ಮ ಅಪ್ಪಾರ ಮೈಯಾಗ ಏನಿತ್ತಪ್ಪ ಅಂದ್ರ ದೆವ್ವ ಇತ್ತು, ಬ್ರಹ್ಮ ರಾಕ್ಷಸ ಇತ್ತು. ಅದನ್ನ ನೋಡಿದ್ರು ಗುರುನಾಥ ಆರೂಢರು. ಆಮೇಲೆ ವಧು ವರಗಳನ್ನ ಇಬ್ಬರನ್ನು ನಿಲ್ಸಿದ್ರು. ಗುರುನಾಥ ಆರೂಢರು ಬರೇ ನಮ್ಮ ಅಪ್ಪರನ್ನ ನೋಡಾಕತ್ರಿ, ಹಿಂಗ್ ಕಣ್ಣು ಕೆಂಪದು ಕೆಂಪು ಸುಮ್ಮ ಸಿಟ್ಟುಗಣ್ಣಿಲೆ ಅವ್ರನ್ನ ನೋಡಾಕತ್ತಿದ್ರು. ನೋಡಾಕತ್ತಿದ್ ಕೂಡ್ಲೆ ಏನಾಯ್ತು, ಜನ ಎಲ್ಲ ಗಾಬರಿ ಆತು. ತಮ್ಮ ಕಿರ್ಬಟ್ ತಗೊಂಡು ಹಿಂಗ್ ಹಲ್ಲಾಗ ಇಳಿದು ಕಟ್ಟಂತ ಕಡದ್ ಬಿಟ್ರು. ಅವ್ರು ಹೆಂಗ ಕಟ್ಟಂತ ಕಡದ್ರು ಹಂಗ ಇವ್ರು ಕೆಟ್ಟ ಚೀರಿ ದಪ್ಪ ಅಂತ ಹೊತ್ಕೊಂಡು ಬಿದ್ರು. ಆಮೇಲೆ ಅವಾಗ ನಮ್ಮ ಅಜ್ಜಿ ಹೇಳಿದ್ಲು, ಅವನ ಮೈಯಾಗ ಬ್ರಹ್ಮ ರಾಕ್ಷಸ ಇತ್ತು, ಬೆಂಕಿ ಮುಂದ ಬ್ರಹ್ಮ ರಾಕ್ಷಸ ಹೆಂಗ್ ನಿಲ್ತತಿ, ಅದು ಹೋತು. ಸಿದ್ಧಾರೂಢರು ಗುರುನಾಥ ಪುಣ್ಯದಿಂದ ನನ್ನ ಮಗ ಆರಾಮಾದ ಅಂತಂದ ಎಲ್ಲ ಜನರೆಲ್ಲ ಖುಷಿ ಪಟ್ಟು ಚಂದ ನಕ್ಕೊಂತ ಮದ್ವೆ ಮಾಡಿದ್ರು. ಮೊದ್ಲ ಈ ಮಠದಾಗ ಏನಪ್ಪಾ ಅಂದ್ರೆ ನಮಗೆ ಎಲ್ಲ ಹೆಣ್ಮಕ್ಳು ಏನಪ್ಪಾ ಅಂದ್ರೆ ಸ್ವಲ್ಪ ಈ ಗುಡಿ ಕೈಗಾರಿಕೆಗೆ ಹೆಚ್ಚು ಮಹತ್ವ ಕೊಡ್ತಿದ್ರು. ಆ ಗುಡಿ ಕೈಗಾರಿಕೆ ಅವಾಗ ನಮ್ಮ ಇವ್ರಿಗೇನು ಗೊತ್ತಾಕಿದ್ದಿಲ್ಲ. ಆ ಟೈಮ್ನಾಗ ಏನಪ್ಪಾ ಅಂತಂದ್ರ ಎಲ್ಲಾರು ನೂಲ್ ತೆಗೀದು ನೂಲಿನ ಬಟ್ಟೆ ತಯಾರು ಮಾಡಬೇಕು ಅನ್ನೋದು ಬಹಳ ಪ್ರಚಾರದೊಳಗಿತ್ತು. ಅದೇ ತೆರನಾಗಿ ಒಂದ್ ದಿವ್ಸ ಏನಾತಪ್ಪ ಅಂತಂದ್ರ ಈ ಮಠದ ಮುಂದ ಗಾಂಧೀಜಿಯವ್ರ ಪಾದಯಾತ್ರೆ ಹೊಂಟ್ರು. ಆ ಪಾದಯಾತ್ರೆ ಜೋಡಿ ನಮ್ಮ ಅಮ್ಮನೂ ಹೋದ್ಲು. ಅವರು ಬಂದು ಇಲ್ಲಿ ದೇವ್ರ ದರ್ಶನ ಮಾಡ್ಕೊಂಡ್ರು. ಆ ದೇವ್ರ ದರ್ಶನ ಮಾಡ್ಕೊಂಡು ಅಮ್ಮನ ಜೋಡಿ ಆಗ ಅಮ್ಮ ಬೆನ್ನತ್ತಿ ಪಾದಯಾತ್ರಕ್ಕೆ ಹೋದ್ಲು. ಇಲ್ಲಿಂದ ಗೋಡ್ಕೆ ಫ್ಯಾಕ್ಟ್ರಿಗೆ ಹೋದ್ರು. ಗೋಡ್ಕೆ ಫ್ಯಾಕ್ಟ್ರಿಯಾಗೆಲ್ಲ ಭಾಷಣ ಮಾಡಿದ್ರು. ಈ ರೀತಿ ನಮ್ಮಮ್ಮ ಏನಪ್ಪ ಅಂತಂದ್ರ ಅವರು ಗಾಂಧೀಜಿ ಅವ್ರು ಕೊಟ್ಟದ್ದು ಸರ್ಕಾರದಿಂದ ದಿನಾ ನೂಲು ತೆಗಿತಿದ್ಲು. ಆ ನೂಲು ನಾನು ನೋಡೇನಿ. ಅದನ್ನ ನೂಲು ತೆಗೆದು ಅದ್ರದ್ದು ನೂಲು ಕೊಡೋದು ಒಂದು ಏನಪ್ಪ ಆಶ್ರಮ ಇತ್ತು, ಅಲ್ಲಿ ಹೋಗಿ ನೂಲನ್ನ ಕೊಡ್ತಿದ್ರು. ಕೊಟ್ಟು ಏನಪ್ಪಾ ಅಂತಂದ್ರ ಅದ ಬಂದ ದುಡ್ಡನ್ನ ಏನಪ್ಪಾ ಅಂತಂದ್ರ ಮಠಕ್ಕೆ ಕೊಡ್ತಿದ್ರು. ಏನಾದಪ್ಪ ಅಂದ್ರೆ ಒಂದೇ ಸಿದ್ಧವೀರ ಸ್ವಾಮಿ ಒಂದು ಸಿದ್ಧಿ ಏನಪ್ಪಾ ಅಂತಂದ್ರ ಅವರು ಎಲ್ಲಿ ನಿಂಗೆ ಪೂಜೆ ಮಾಡ್ಕೋತಿದ್ರು ಅಲ್ಲೇ ಪ್ರಸಾದ್ ಸ್ವೀಕಾರ ಮಾಡ್ತಿದ್ರು. ಆಮೇಲೆ ಅವರ ಪ್ರಸಾದ್ ತಗೊಂಡ ಏನ್ ಮಾಡ್ತಿದ್ರಪ್ಪ ಅಂತಂದ್ರ ತಾಂಬೂಲ ತಗೋತಿದ್ರು. ತಾಂಬೂಲ ತಗೊಂಡು ಏನ್ ಮಾಡೋರ, ಅದು ಎಲಿ ಸುಣ್ಣ ಹಿಂಗ ತಗೊಂಡ ಹಿಂಗ ಗೋಡಿಗೆ ಹಚ್ತಿದ್ರು. ಹಿಂಗ ತಗೊಳ್ದು ದಿನಾ ಹಚ್ಚಿ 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 ಅವ್ರ ಕೈಯಾಗ ಇಷ್ಟೊಂದು ಸಿದ್ಧಿ ಇತ್ತಪ್ಪ ಅಂತಂದ್ರ ಅವ್ರೊಳಗ ಬಸವಣ್ಣನ ಮೂಡಿಬಿಟ್ಟ ಗೋಡ್ಯಾಗ. ಅದೇ ರೀತಿ ಒಮ್ಮೆ ಏನಾಯ್ತು, ಒಬ್ಬಾಕಿ ಅಜ್ಜಿ ಬಂದಿದ್ಲು, ವಯಸ್ಸಾದ ಹೆಣ್ಮಗಳು. ಅಕ್ಕಿ ಮೈಯಾಗ ಬಸವಣ್ಣ ಬಂದ್ಬಿಟ್ಟ. ಬಸವಣ್ಣ ಬಂದ ಮಠದ ಹೊರಗನ್ನ ಡುರ್ಕಿ ಹೊರಕು ಡ್ರುಕ್ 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 ಅಂತ ಅಂಬೆಗಾಲಿಲೆ ಬಂದ್ಲಕ್ಕಿ. ಇಲ್ಲಿ ದೇವ್ರ ಮುಂದ್ ಬಂದು ಕುಂತ್ ಬಿಟ್ಲಿ. ಇಲ್ಲಿ ಕುಂತ ಕೂಡ್ಲೆ ಏನ ಆಮೇಲೆ ಒಡ್ ನುಡ್ಸಕ್ ಹತ್ಬಿಟ್ಲು. ನಾನ ಗ್ವಾಡ್ಯಾಗ 8 ದಿವ್ಸ ಕುಂಡ್ರಲ್ಲಿ, ನಾನ್ ಹಂಗ ಬಿಟ್ಟು ಬಿಟ್ಟಿರಿ, ನಾನ್ ನಿಮ್ಗೆ ಕಾಣಂಗಿಲ್ಲ ಏನ ಕಣ್ಣಿಗೆ ಅಂತಂದ ಒಬ್ಬ ಹೇಳಾಕತ್ಲು. ಆಮೇಲೆ ಅಲ್ಲಿ ಪ್ಯಾಟ್ಯಾಗ ಇಂಥವ್ರ ಮನ್ಯಾಗ ಒಂದ್ ಬಸವಣ್ಣ ಐತಿ, ಆ ಬಸವಣ್ಣನ್ ತಂದ ಇಲ್ಲೇ ಸ್ಥಾಪನೆ ಮಾಡ್ರಿ ನೀವು ಅಂತಂದ್ ಹೇಳಿದ್ರು. ಅವ್ರು ಹೋಗಿ ಮತ್ತ ಅಲ್ಲಿ ಹೋದ್ರು. ಅಲ್ಲಿ ಸಣ್ಣ ಬಸವಣ್ಣ ಇತ್ತು, ಸಣ್ಣದು. ಆ ಸಣ್ಣ ಬಸವಣ್ಣ ತಂದು ಏನಪ್ಪಾ ಅಂತಂದ್ರ 4 ಇಟ್ಟಂಗಿ ಇಟ್ಟ ಏನಪ್ಪಾ ಅಂತಂದ್ರ ಆ ಬಸವಣ್ಣನ ಕುಂಡ್ರಿಸಿ ಅಟ್ಟ ಏನಪ್ಪಾ ಅಂತ ಸಣ್ಣದ ಸಿಮೆಂಟಿನ ಗಿಲಾಯ್ ಮಾಡಿದ್ರು. ಅದನ್ನೆಲ್ಲ ನಾವು ಪೂಜೆ ಮಾಡ್ತಿದ್ವಿ. ಆಟದ ಗೊಂಬೆ ಹಂಗ ಇಟ ಇಟ್ಟ ಬಸವಣ್ಣ ಇತ್ತು. ಕಡಿಕ ಅದನ್ನು ಭಾಳ ದಿವಸ ಆತ. ಆಮೇಲೆ ನಾನ್ ಮಂದಿ ಏನ್ ಅನ್ನಕತ್ರು, ಬಸ್ ಈ ಮತ್ ಮರೆ ಈ ಶಿವಲಿಂಗರ್ ಇಟ್ಟು ದೊಡ್ಡದೈತಿ, ಬಸವಣ್ಣರೇ ಅಗ್ದಿ ಇಟ ಐತಿ, ಇದು ಚಂದ ಕಾಣಂಗಿಲ್ಲ, ನೀವು ಏನ್ ಮಾಡ್ರಪ್ಪ ಅಂತಂದ್ರ ದೊಡ್ಡ ಬಸವಣ್ಣನ ಸ್ಥಾಪನೆ ಮಾಡ್ರಿ, ಹಿಂಗ್ಯಾಕೆ ಇಟ್ಕೊಂಡ್ ಕೂತೀರಿ ಅಂತಂದ್ರು. ಕಾಶಿ ಜಗದ್ಗುರುಗಳು ಈ ಮಠಕ್ಕ ಬಂದ್ರು. ಅವಾಗ ಆನಿ ಅಂಬಾರಿ ವಾದ್ಯ ಗೀದ್ಯ ಎಲ್ಲ ಮೆರವಣಿಗೆ ಮಾಡ್ಕೊಂತ ದೊಡ್ಡ ಮೆರವಣಿಗೆ ಮಾಡ್ಕೊಂತ ಈ ಬಸವಣ್ಣನ ಏನಪ್ಪಾ ಅಂತಂದ್ರೆ ಈ ಮಠಕ್ಕೆ ಕರ್ಕೊಂಡ್ ಬಂದು ಏನಪ್ಪಾ ಅಂದ್ರ ಕಾಶಿ ಜಗದ್ಗುರುಗಳು ಆ ಸಣ್ಣ ಬಸವಣ್ಣನ ಏನ್ ಮಾಡಿದ್ರು, ತಳಗಿಟ್ರು. ಅದ್ರ ಮೇಲೆ ಈ ದೊಡ್ಡ ಬಸವಣ್ಣನ ಕುಂಡ್ರಿಸಿ ಏನಪ್ಪಾ ಅಂತಂದ್ರ ಸ್ಥಾಪನೆ ಮಾಡ್ಯಾರ. ಏನಪ್ಪಾ ಅಂತಂದ್ರ ಈಗ ಈ ಮಠದ ವೈಭವ ನೀವು ಕಣ್ಣಿಲೆ ನೋಡ್ಬೇಕಂದ್ರ ಮಹಾ ತಪಸ್ವಿ ಸಿನಿಮಾ, ಆ ಸಿನಿಮಾದ ಏನಪ್ಪಾ ಅಂತಂದ್ರ ಈ ಮಠದೆಲ್ಲ ಶೂಟಿಂಗ್ ತೆಗೆದ್ರು. ಈ ಮಠದೆಲ್ಲ ಶೂಟಿಂಗ್ ತೆಗೆದ್ರ ಅಂದ್ರ ನಿಮ್ಗ ಹಳೆ ಹುಬ್ಬಳ್ಳಿದ 12 ಮಠ ನೋಡ್ಬೇಕಂದ್ರ ಆ ಸಿನಿಮಾದಾಗ ನೋಡ್ಬೇಕು. ಆಮೇಲೆ ಏನಪ್ಪಾ ಅಂತಂದ್ರ ಎಲ್ಲಾರು ಆ್ಯಕ್ಟಿಂಗ್ ಮಾಡೋರು, ಇವರು ಡೈರೆಕ್ಟರು ಎಲ್ಲರೂ ಬಂದು ಈ ಮಠ ಉಳ್ಕೊಂಡಿದ್ರು. ಅವ್ರಿಗೆಲ್ಲ ಅಡ್ಗೆ ಮಾಡಿ ಹಾಕ್ತಿದ್ವಿ. ಆಮೇಲೆ 8-8 ದಿವಸ ಇಲ್ಲಿ ಶೂಟಿಂಗ್ ಮಾಡ್ತಿದ್ರು. ಅವಾಗ ಒಂದ್ ದಿವಸ ಜಯಶ್ರೀ ಬಂದಿದ್ಲು. ಆ ಜಯಶ್ರೀ ಮಗ ಆಗಿ ನಮ್ಮ ಯೋಗೀಶ ಏನಪ್ಪಾ ಅಂತಂದ್ರೆ ನಮ್ಮ ತಮ್ಮ ಯೋಗೀಶ ಅವನ ಮಹಾನ್ ಸ್ವಾಮಿಗಳ ಸಣ್ಣ ಪಾತ್ರ ಮಾಡಿದ್ದ. ಅವನ ತೊಡೆ ಮೇಲೆ ಕುತ್ಕೊಂಡು ಈ ಈಶ್ವರಲಿಂಗನ್ ತೋರಿಸ್ತಾ ಆಕಿ. ಆ ಈಶ್ವರಲಿಂಗನ್ ನೋಡಿ ಆ ಈಶ್ವರಲಿಂಗು ಅವಾಗಿನ ಈಶ್ವರಲಿಂಗು ಏನಪ್ಪಾ ಅಂತಂದ್ರ ಅಗದಿ ಸಣ್ಣದೈತಿ, ಅಗದಿ ಗೂಡ್ನಂಗ್ ಕಾಣ್ತೈತಿ. ಆ ಜಯಶ್ರೀ ಬಾಜುಕ ನಾನು ಬಣ್ಣ ಬಳ್ಕೊಂಡು ನಾನು ಆಕಿನ ಬಾಜು ಕುಂತೇನಿ, ನಂದು ಶೂಟಿಂಗ್ ಆಗೈತಿ. ಆಮೇಲೆ ಏನಪ್ಪಾ ಅಂತಂದ್ರೆ ಒಂದ್ ದಿವ್ಸ ಏನಾಯ್ತು, ಆಮೇಲೆ ಅದು ಜಯಶ್ರೀ ತೊಡೆ ಮೇಲೆ ಕುಂತು ಈ ಶಿವಲಿಂಗಪ್ಪ ನೋಡು ಅಂತಂದು ಆಕಿ ಭಕ್ತಿಲೇ ಹೇಳ್ತಿರ್ತಾಳ. ಆ ಹುಡುಗ ನಮಸ್ಕಾರ ಮಾಡ್ತೈತಿ. ಆ ಶಿವಲಿಂಗ ನೋಡ್ರಿ, ಮತ್ತು ಈಗಿನ ಶಿವಲಿಂಗ ನೋಡ್ರಿ, ಈಗ ಬಂಡ ಬೆಳೆದ್ಬಿಟ್ಟಾನ. ವರ್ಷ ವರ್ಷ ಹೊಸ ಹೊಸ ಶಿವಲಿಂಗ ಮಂದಿ ಬಂದವ್ರಂತ ನಮಸ್ಕಾರ ನೋಡ್ರಿ, ಭಾಳ ದಿವ್ಸಕ್ಕೆ ಬಂದವ್ರು ನೋಡ್ರಿ, ಶಿವಲಿಂಗ ಬೆಳ್ದೈತೇನ್ರಿ, ಎಷ್ಟ್ ದೊಡ್ಡವಾಗ್ಯಾನ, ಅಗದಿ ನಮ್ಗ ವಿಚಿತ್ರ ಅನ್ಸಾಕತೈತಿ. ಅದಕ್ಕೆ ಎಷ್ಟು ಭಾಳ ಬೆಳ್ಯಾಕತ್ತಾನ ನೋಡ್ರಿ ಅಂತಂದು ಈ ರೀತಿ ಏನಪ್ಪ ಅಂದ್ರೆ ಈಗ ಮಠ ಏನಾಯ್ತು, ಮೊದ್ಲಿನ ಮಠ ಎಲ್ಲ ಹೋಗಿ ಹೊಸ ಮಠ ಆತು. ಹಳೆ ಮಠ ಬಿದ್ದದ್ದನು ಹಂಗ ಐತಿ, ಹಳೆ ಬಾಗ್ಲ ಹಂಗ ಇಟ್ಟೇವಿ. ಇನ್ನು ಅದನ್ನು ಏನಪ್ಪ ಅಂತಂದ್ರೆ ಅದನ್ನ ಗಟ್ಟಿಮುಟ್ಟು ಮಾಡ್ಬೇಕಾಗೈತಿ, ಅದನ್ನು ಕಾಯ್ಕೊಂಡು ಹೋಗ್ಬೇಕಾಗೈತಿ.
ಈ ಹುಬ್ಬಳ್ಳಿಯ 12 ಮಠದಲ್ಲಿ ಒಂದು ಚಲನಚಿತ್ರ ಯಾವುದು ಅಂತಂದ್ರೆ ಮಹಾ ತಪಸ್ವಿ ಅನ್ನುವಂಥ ಒಂದು ಚಿತ್ರ ಇದೇ ಒಂದು ಸ್ಥಳದಲ್ಲಿ ಇದೇ ಒಂದು ಜಾಗದಲ್ಲಿ ಆದಂಥದ್ದಿದೆ. ನೀವು ನೋಡುವಂಥ ಈ ಚಲನಚಿತ್ರದಲ್ಲಿ ಗುರುಗಳು ಕೂತ್ಕೊಂಡು ಇಲ್ಲೇ ಕೂತ್ಕೊಂಡು ಅವರ ಪ್ರವಚನ ಕೊಡಕತ್ತಂತ ವಿಡಿಯೋವನ್ನು ನೀವೀಗ ನೋಡ್ತಾ ಇದ್ದೀರಿ. ಇದೇ ಒಂದು ಸ್ಥಳದಲ್ಲಿ ಪ್ರವಚನವನ್ನು ಕೊಡ್ತಾ ಇದ್ದಾರೆ. ಈ ಒಂದು ಭಾಗದಿಂದ ಇಲ್ಲಿ ಗುಡಿಯು ಕೂಡ ಕಾಣ್ತಾ ಇದೆ. ಅವಾಗಿನ ಸಮಯದಲ್ಲಿ ಈ ಒಂದು ಚಿತ್ರಣ ಯಾವ ರೀತಿ ಇತ್ತಪ್ಪ ಅಂತಂದ್ರೆ ನೀವು ಅದರ ಚಲನಚಿತ್ರದಲ್ಲಿ ನೋಡಬಹುದು. ಇದು ಪುರಾತನ ಕಾಲದ 12 ಮಠದ ದ್ವಾರ ಬಾಗಿಲು, ಮಹಾ ಬಾಗಿಲು ಅಂತಂದ್ರೆ ಮೊದಲು ಪ್ರವೇಶ ದ್ವಾರ ಇದಾಗಿತ್ತು.
ಸಿದ್ಧಾರೂಢ ಸ್ವಾಮಿಗಳು ಈ ಮಠದಲ್ಲಿ ಇದ್ದಾಗ ಸಣ್ಣ ಮಕ್ಕಳು ಕರ್ಕೊಂಡು ಹುಲಿ ಮನಿ ಆಟ ಆಡ್ತಿದ್ರು ಕಟ್ಟಿ ಮೇಲೆ ಕುಂತು. ಅವರು ತಮ್ಮ ಕೈಲಿನ ಹುಲಿ ಮನಿ ಕೊರ್ದಿದ್ದಂಥದ್ದು ಐತಿ ನಮ್ಮಲ್ಲಿ. ತಮ್ಮ ಕೈಲಿ ಕೊರ್ದಿದ್ದು 12 ಮಠ.
ಸಿದ್ಧಾರೂಢರು 12 ಮಠದೊಳಗಿದ್ದಾಗ ಬಿಡುವಿನ ವೇಳೆಯಲ್ಲಿ ಮಕ್ಕಳೊಂದಿಗೆ ವಿನೋದದಿಂದ ಆಟ ಆಡುವಾಗ ಹುಲಿ ಮನೆ ಆಟ ಆಡ್ತಿದ್ರು. ಆ ಹುಲಿ ಮನೆಯನ್ನು ಸ್ವತಃ ಸಿದ್ಧಾರೂಢರೇ ಕೆತ್ತಿದ್ದು ಈಗ ನಮ್ಮ ಕಣ್ಮುಂದೆನೇ ಇದೆ. ಆ ಹುಲಿ ಮನೆ ಒಳಗೆ ಮಕ್ಕಳು ಕರ್ಕೊಂಡು ಆಟ ಆಡ್ತಿದ್ರು. ಇದೇ ರೀತಿ ಅವರು ಮುಂದೆ ಡುಮ್ಗೇರಿ ಒಳಗಿದ್ದಾಗಲೂ ಮಕ್ಕಳು ಕೂಡ ಗಿಡಮಂಗನ ಆಟ ಅದು ಇದು ಆಟಗಳನ್ನು ಆಡ್ತಿದ್ರು. ಅದಕ್ಕೆ ಈಗ ನಮ್ಗೆ ಇದನ್ನು ನೋಡಿದ್ರೆ ಇದು ಇಲ್ಲಿವರೆಗೆ ಯಾರೂ ಬೆಳಕಿಗೆ ತಂದಿಲ್ಲ. ಈಗ ನಮಗಿದೊಂದು ಹೊಸ ಇತಿಹಾಸದೊಳಗೆ ಸೇರ್ಪಡೆ ಆಗುವಂಥ ಒಂದು ಮಾಹಿತಿ ಸಿಕ್ಕಂಗಾಯ್ತು.
ಸಿದ್ಧಾರೂಢರು ಇಲ್ಲಿ ಬಂದು ಸಮಯವನ್ನು ಕಳೆಯುವಾಗ ಸಿದ್ಧಾರೂಢರು ಇಲ್ಲಿ ಬಂದು ಒಂದು ಹುಲಿ ಮನೆಯನ್ನು ಕೊರೆದು ಇಲ್ಲಿ ಒಂದು ಕಲ್ಲನ್ನು ಒಂದು ಕೆತ್ತಿದ್ದ ಒಂದು ಕುರುಹು ಇದೆ ಅಮ್ಮ. ಇದು ಒಂದು ಇತಿಹಾಸದ ಒಂದು ದೊಡ್ಡ ಒಂದು ಭಾಗ ಆಗಿದ್ದ ಸಂಬಂಧ ಇದನ್ನು ಒಂದು ಕಲ್ಲನ್ನು ತೆಗೆಸಿ ಮಠದಲ್ಲಿ ಅದಕ್ಕೆ ಒಂದು ಸ್ಥಾಪನೆಗೆ ಒಂದು ಸ್ಥಳವನ್ನು ಕೊಟ್ಟು ಸಾರ್ವಜನಿಕರಿಗೆ ಅದನ್ನು ನೋಡಲಿಕ್ಕೆ, ವೀಕ್ಷಣೆ ಮಾಡಲಿಕ್ಕೆ ಒಂದು ಅವಕಾಶ ಮಾಡಿ ಕಲ್ಪಿಸಿಕೊಡ್ಬೇಕಂತಂದು ನಾವು ನಿಮ್ಮಲ್ಲಿ ಬೇಡಿಕೊಳ್ಳುತ್ತೇವೆ.
ನಿಮ್ಮ ಆಸೆಯಂತೆ ನಾವು ಏನಪ್ಪ ಅಂತಂದ್ರೆ ನಿಮ್ಗೆ ಇಚ್ಛಾ ಪ್ರಕಾರ ಈ ಕಲ್ಲನ್ನು ಏನಪ್ಪ ಅಂದ್ರೆ ಸಾರ್ವಜನಿಕ ಪ್ರದರ್ಶನಕ್ಕಾಗಿ ಅದನ್ನು ತೆಗೆದು ಎಲ್ಲರೂ ಸಿದ್ಧಾರೂಢರ ಹುಲಿಮನಿ ತೆಗೆದದ್ದನ್ನು ಎಲ್ಲರೂ ನೋಡಲಿ ಅಂತ ನೀವು ಹೇಳ್ದಂತ ನಾವು ಏನು ಮಾಡ್ತೇವಪ್ಪ ಅಂತಂದ್ರೆ ಅದನ್ನ ಹೊರಗೆ ಪ್ರದರ್ಶನಕ್ಕೆ ಒಂದು ಕಟ್ಟಿ ಮಾಡಿ ಆ ಕಟ್ಟಿಗೆ ಆ ಕಲ್ಲನ್ನು ಇಟ್ಟು ಅದನ್ನು ನೋಡಲಿಕ್ಕೆ ಏನಪ್ಪ ಅಂತ ನಾವು ಅನುಕೂಲ ಮಾಡಿಕೊಡ್ತೇವೆ.